ಮೈಸೂರಲ್ಲಿ ಬಿಜೆಪಿ ಅಭ್ಯರ್ಥಿ ಯದುವೀರ್ ಭರ್ಜರಿ ಪ್ರಚಾರವನ್ನ ನಡೆಸಿದ್ದಾರೆ. ಕೃಷ್ಣರಾಜ ಕ್ಷೇತ್ರದ ಅಗ್ರಹಾರ ಸುತ್ತಮುತ್ತ ಪ್ರಚಾರವನ್ನ ನಡೆಸ್ತಾ ಇದ್ದ ದೃಶ್ಯವನ್ನ ನೋಡ್ತಾ ಇದ್ದೀರಿ. ತೆರೆದ ವಾಹನದಲ್ಲಿ ನಿಂತು ಯದುವೀರ್ ಕ್ಯಾಂಪೇನ್ ಮಾಡಿದ್ರು. ಯದುವೀರ್ಗೆ ಹೂಗುಚ್ಛ ನೀಡಿ ಕ್ಷೇತ್ರದ ಜನ ಸ್ವಾಗತಿಸಿದ್ರು. ಯದುವೀರ್ ಒಡೆಯರ್ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಬಿಜೆಪಿ ಅಭ್ಯರ್ಥಿಗೆ ಹೋದಲ್ಲೆಲ್ಲ ಹೂಮಳೆಯ ಸ್ವಾಗತವನ್ನ ಕೋರಲಾಗ್ತಾ ಇದೆ. ಬಿಜೆಪಿ ಅಭ್ಯರ್ಥಿ ಯದುವೀರ್ ಜೊತೆ ಬೈಕ್ ರ್ಯಾಲಿಯನ್ನ ಕೂಡ ನಡೆಸಿದ್ರು ಬೆಂಬಲಿಗರು, ಕಾರ್ಯಕರ್ತರು. ಮೈಸೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ಯದುವೀರ್ ನಡೆಸ್ತಾ ಇರುವಂತಹ ಪ್ರಚಾರದ ಅಬ್ಬರ ಇದು. ಕೃಷ್ಣರಾಜ ಕ್ಷೇತ್ರದ ಅಗ್ರಹಾರ ಸುತ್ತಮುತ್ತ ಪ್ರಚಾರ ನಡೆಸಿದ್ರು ಬಿಜೆಪಿ ಅಭ್ಯರ್ಥಿ ಯದುವೀರ್ ಒಡೆಯರ್. ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಹೋದಲ್ಲೆಲ್ಲ ಹೂಮಳೆಯ ಸ್ವಾಗತ ಸಿಗ್ತಾ ಇದೆ ಯದುವೀರ್ ಒಡೆಯರ್ ಅವರಿಗೆ. ಹೂಗುಚ್ಛ ನೀಡಿ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದಾರೆ ಕ್ಷೇತ್ರದ ಜನ. ಕೃಷ್ಣರಾಜ ಕ್ಷೇತ್ರದ ಅಗ್ರಹಾರ ಸುತ್ತಮುತ್ತ ಯದುವೀರ್ ಪ್ರಚಾರವನ್ನ ನಡೆಸಿದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.